ಇನ್ನು ವೈಯಾಲಿಕಾವಲ್ನಲ್ಲಿ ರಸ್ತೆ ಕುಸಿದು ಬೃಹತ್ ಗುಂಡಿ ನಿರ್ಮಾಣ ಆಗಿದೆ. ಖಾಸಗಿ ಕಂಪನಿಗಳ ಕೇಬಲ್ ಅಳವಡಿಕೆಯಿಂದ ರಸ್ತೆ ಕುಸಿದು ಅಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ. ವಾಹನಗಳು ಓಡಾಡದಂತೆ ಬ್ಯಾರಿಕೇಡ್ ಹಾಕಲಾಗಿದೆ. ರಸ್ತೆ ಸರಿಪಡಿಸಿ ಅಂತ ಜಿಬಿ ಅಧಿಕಾರಿಗಳಿಗೆ ಸ್ಥಳೀಯರು ಮನವಿ ಮಾಡ್ತಾನೆ ಇದ್ದಾರೆ. ಆದರೂ ಏನೂ ಪ್ರಯೋಜನ ಆಗ್ತಾ ಇಲ್ಲ. ವೈಯಾಲಿಕಾವಲ್ನಲ್ಲಿ ರಸ್ತೆ ಕುಸಿದು ಬೃಹತ್ ಗುಂಡಿ ನಿರ್ಮಾಣ ಆಗಿದೆ. ಖಾಸಗಿ ಕಂಪನಿಗಳ ಒಂದು ಎಡವಟ್ಟಿನಿಂದ, ಖಾಸಗಿ ಕಂಪನಿಗಳ ಕೇಬಲ್ ಅಳವಡಿಕೆಯ ಸಂದರ್ಭದಲ್ಲಿ ಆದಂತಹ ಒಂದು ಅವಘಡ ಇದು. ರಸ್ತೆ ಕುಸಿದಿದೆ, ಹಾಗಾಗಿ ಅಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ. ಎಷ್ಟು ದಿನ ಅಂತ ಬ್ಯಾರಿಕೇಡ್ ಹಾಕಕ್ಕಾಗತ್ತೆ? ಇವತ್ತಲ್ಲ ನಾಳೆ ಈ ಗುಂಡಿ ಸರಿ ಹೋಗಲೇಬೇಕು. ಅಷ್ಟು ಅದ್ ಅಧಿಕಾರಿಗಳಿಗೆ ಬುದ್ಧಿ ಇಲ್ವಾ? ಸ್ಥಳೀಯರು ಪ್ರತಿಭಟನೆ ಮಾಡಬೇಕಾ? ಸ್ಥಳೀಯರು ಪಾಠ ಕಲಿಸ್ಬೇಕಾ? ಅದಕ್ಕೆ ಅಧಿಕಾರಿಗಳು ಅವಕಾಶ ಮಾಡಿಕೊಡೋದು ಬೇಡ. ಆದಷ್ಟು ಬೇಗ ಈ ರಸ್ತೆಯನ್ನ ಸರಿಪಡಿಸಿ. ಇಷ್ಟು ದೊಡ್ಡ ಗುಂಡಿ ರಸ್ತೆ ಕುಸಿದಿರೋದು ಅಧಿಕಾರಿಗಳ ಗಮನಕ್ಕೇನೆ ಬರ್ತಾ ಇಲ್ವಾ? ಸ್ಥಳೀಯರು ಕಂಪ್ಲೇಂಟ್ ಕೊಡಬೇಕಾ? ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಜಿ ಬಿ ಅಧಿಕಾರಿಗಳು?
ನೇಬರ್ ಫಸ್ಟು ಪೈಪ್ ಹೋಗಿತ್ತು, ಸರ್ ರಿಪೇರಿ ಮಾಡಿಸ್ಕೊಟ್ರು. ಆಮೇಲೆ ಜಿಯೋರ್ದು ಪೈಪ್ ಬಂದಿದೆ ಮಧ್ಯದಲ್ಲಿ, ಅದನ್ನೆಲ್ಲ ತೆಗೆದ್ರು, ತೆಗೆದುಬಿಟ್ಟು ಹಾಕಿದ್ರು. ಹಾಕಿ ಜೆ ಸಿ ಬಿನವ್ರು ಸಿಮೆಂಟ್ ಹಾಕ್ಸ್ತೀವಿ ಅಂದರು, ಹಾಕಿಸ್ಕೊಡ್ಲಿಲ್ಲ. ಆಯಿತಾ, ಇವಾಗ ಇಲ್ಲಿ ಕೆಳಗಡೆ ಹೋಗಿದೆ. ಇದನ್ನು ರಿಪೇರಿ ಮಾಡಿಸ್ಬೇಕು ಬಿ ಬಿ ಎಂ ಪಿನವರು. ಇಲ್ದರೆ ಇವಾಗ ವಯಸ್ಸಾದವ್ರು ನೋಡಿ, ನಾವು ವಯಸ್ಸಾದವ್ರು ಓಡಾಡೋದ್ರಲ್ಲಿ ಬಿದ್ದು ಕೈಕಾಲು ಮುರ್ಕೋತಾರೆ. ಸೊ ನಾನೇನು ರಿಕ್ವೆಸ್ಟ್ ಮಾಡೋದು ಅಂದರೆ, ಈ ಫುಲ್ ಇಲ್ಲ ವೈಯಾಲಿಕಾವಲು ನಮ್ಮ ರೋಡ್ ಇದು, ಇಲ್ಲಿ ಸಿಮೆಂಟ್ ಎಲ್ಲ ಹಾಕಿಸಿ ಇದು ತಾರು ಹಾಕಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ರಸ್ತೆ ಕುಸಿದು ಅಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ. ವಾಹನಗಳು ಓಡಾಡದಂತೆ ಬ್ಯಾರಿಕೇಡ್ ಹಾಕಲಾಗಿದೆ. ರಸ್ತೆ ಸರಿಪಡಿಸಿ ಅಂತ ಜಿಬಿ ಅಧಿಕಾರಿಗಳಿಗೆ ಸ್ಥಳೀಯರು ಮನವಿ ಮಾಡ್ತಾನೆ ಇದ್ದಾರೆ. ಆದರೂ ಏನೂ ಪ್ರಯೋಜನ ಆಗ್ತಾ ಇಲ್ಲ. ವೈಯಾಲಿಕಾವಲ್ನಲ್ಲಿ ರಸ್ತೆ ಕುಸಿದು ಬೃಹತ್ ಗುಂಡಿ ನಿರ್ಮಾಣ ಆಗಿದೆ. ಖಾಸಗಿ ಕಂಪನಿಗಳ ಒಂದು ಎಡವಟ್ಟಿನಿಂದ, ಖಾಸಗಿ ಕಂಪನಿಗಳ ಕೇಬಲ್ ಅಳವಡಿಕೆಯ ಸಂದರ್ಭದಲ್ಲಿ ಆದಂತಹ ಒಂದು ಅವಘಡ ಇದು. ರಸ್ತೆ ಕುಸಿದಿದೆ, ಹಾಗಾಗಿ ಅಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ. ಎಷ್ಟು ದಿನ ಅಂತ ಬ್ಯಾರಿಕೇಡ್ ಹಾಕಕ್ಕಾಗತ್ತೆ? ಇವತ್ತಲ್ಲ ನಾಳೆ ಈ ಗುಂಡಿ ಸರಿ ಹೋಗಲೇಬೇಕು. ಅಷ್ಟು ಅದ್ ಅಧಿಕಾರಿಗಳಿಗೆ ಬುದ್ಧಿ ಇಲ್ವಾ? ಸ್ಥಳೀಯರು ಪ್ರತಿಭಟನೆ ಮಾಡಬೇಕಾ? ಸ್ಥಳೀಯರು ಪಾಠ ಕಲಿಸ್ಬೇಕಾ? ಅದಕ್ಕೆ ಅಧಿಕಾರಿಗಳು ಅವಕಾಶ ಮಾಡಿಕೊಡೋದು ಬೇಡ. ಆದಷ್ಟು ಬೇಗ ಈ ರಸ್ತೆಯನ್ನ ಸರಿಪಡಿಸಿ. ಇಷ್ಟು ದೊಡ್ಡ ಗುಂಡಿ ರಸ್ತೆ ಕುಸಿದಿರೋದು ಅಧಿಕಾರಿಗಳ ಗಮನಕ್ಕೇನೆ ಬರ್ತಾ ಇಲ್ವಾ? ಸ್ಥಳೀಯರು ಕಂಪ್ಲೇಂಟ್ ಕೊಡಬೇಕಾ? ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಜಿ ಬಿ ಅಧಿಕಾರಿಗಳು?
ನೇಬರ್ ಫಸ್ಟು ಪೈಪ್ ಹೋಗಿತ್ತು, ಸರ್ ರಿಪೇರಿ ಮಾಡಿಸ್ಕೊಟ್ರು. ಆಮೇಲೆ ಜಿಯೋರ್ದು ಪೈಪ್ ಬಂದಿದೆ ಮಧ್ಯದಲ್ಲಿ, ಅದನ್ನೆಲ್ಲ ತೆಗೆದ್ರು. ತೆಗೆದುಬಿಟ್ಟು ಹಾಕಿದ್ರು. ಹಾಕಿ ಜೆ ಸಿ ಬಿನವ್ರು ಸಿಮೆಂಟ್ ಹಾಕ್ಸ್ತೀವಿ ಅಂದರು, ಹಾಕಿಸ್ಕೊಡ್ಲಿಲ್ಲ. ಆಯಿತಾ, ಇವಾಗ ಇಲ್ಲಿ ಕೆಳಗಡೆ ಹೋಗಿದೆ. ಇದನ್ನು ರಿಪೇರಿ ಮಾಡಿಸ್ಬೇಕು ಬಿ ಬಿ ಎಂ ಪಿನವರು. ಇಲ್ದರೆ ಇವಾಗ ವಯಸ್ಸಾದವ್ರು ನೋಡಿ, ನಾವು ವಯಸ್ಸಾದವ್ರು ಓಡಾಡೋದ್ರಲ್ಲಿ ಬಿದ್ದು ಕೈಕಾಲು ಮುರ್ಕೋತಾರೆ. ಸೊ ನಾನೇನು ರಿಕ್ವೆಸ್ಟ್ ಮಾಡೋದು ಅಂದರೆ, ಈ ಫುಲ್ ಇಲ್ಲ ವೈಯಾಲಿಕಾವಲು ನಮ್ಮ ರೋಡ್ ಇದು, ಇಲ್ಲಿ ಸಿಮೆಂಟ್ ಎಲ್ಲ ಹಾಕಿಸಿ ಇದು ತಾರು ಹಾಕಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇದು Asianet News Network ಪ್ರಸ್ತುತಿ.